ನಮ್ಮೂರು ದೊಡ್ಡ ಮದಳ್ಳಿ ಅಂತ ಆವಣಿ ಹೋಬಳಿ ನಮ್ಮ ಆರೋಪ ಏನಂದ್ರೆ ನಮ್ಮ ಪಿತ ಆಸ್ತಿಗಳ ಮೇಲೆ ನಾವು ಕೋರ್ಟ್ ನಡೆಯುವಾಗ ನಮ್ಮ ತಾತ ಮುತ್ತಾತ ಮುತ್ತಾತವರಾಸ್ತಿಗಳ ಮೇಲೆ ನಾವು ಓದಗಿದ್ದಕ್ಕೆ ಅದು ನಮ್ಮ ತಾತ ಮುತ್ತಾತ ಆಸ್ತಿಗ್ಳು ಮೂರು ಈ ಕೋಳಾಗ್ಬೇಕು ಅಂತ ಬಿಟ್ಟು ಸೇರಾಗಿತ್ತು ನಮ್ಗೆ ಅದರಲ್ಲಿ ಮತ್ತೆ ಒಬ್ಬ ಆದ ವ್ಯಕ್ತಿ ನಮ್ಮ ಮೇಲೆ ಅಡಾಪ್ಟರ್ ಸನ್ನು ಅಂತ ಹಾಕೊಂಡು ಇದು ಎಲ್ಲ ನಮ್ಮ ಗೆ ಹೋಗಿ ನಾವು ನೈಂಟಿ ಸಿಕ್ಸ್ ಅಲ್ಲಿ ಕೇಸ್ ಹಾಕಿದ್ದೀವಿ ನೋಡ್ಕೊಳ್ಳಿ ಡಾಕ್ಯುಮೆಂಟ್ ಇಲ್ಲಿ ಅಡಾಬ್ ಸಣ್ಣ ಅಂತಿದೆ ಮತ್ತೆ ಇವರು ನೈನ್ಟಿ ತೊಂಬತ್ ಆರಲ್ಲಿ ನಮ್ಮ ಕೇಸ್ ಹಾಕಿದ್ರೆ ತೊಂಬತ್ತೇಳರಲ್ಲಿ ನಮ್ಮ ಮುನ್ಸ್ವಾಮಿ ದೊಡ್ಡಪ್ಪ ಕಡೆಯಿಂದ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅವ್ರ ಹೆಸರು ಬಂದು ಜಯಪ್ಪ ಅಂತ ಪಿ ಡಿ ವರದ್ರಾಜ್ ಅವರು ತಂದೆ ಜಯಪ್ಪ ಅಂತ ಇದು ರಿಜಿಸ್ಟರ್ ಪತ್ರ ಈ ಸರ್ವೆ ನಂಬರ್ ಇದು ಇದು ಸಿ ಆ ಡಾಕ್ಯುಮೆಂಟ್ ಮತ್ತೆ ಇದು ನಮ್ ದೊಡ್ಡಪ್ಪ ಕಡೆಯಿಂದ ಕೊಂಡ್ಕೊಂಡಿರೋದು ಇದು ಮತ್ತೆ ಜೈರಾಮುಲು ಅವ್ರ ತಂದೆಯ ಕಡೆ ಹೋತಿ ಅವ್ರ ಖಾತಾ ಮಾಡ್ಕೊಂಡು ಮೂರು ಜನ ಅವ್ರ ಪರಿಚಯ ಮಾಡಿರೋದು ಇದರಲ್ಲಿ ಜಯಪ್ಪ ಅಂತ ಹೆಸರು ಇದೆ ಇದರಲ್ಲಿ ಮತ್ತು ನಮ್ ದೊಡ್ಡಪ್ಪ ಕಡೆ ಮಾಡ್ಕೊಂಡಿರೋ ಮನೆ ಸೈಟ್ ಪಂಚಾಯಿತಿಯಲ್ಲಿ ಅವರು ಖಾತಾ ಮಾಡಿ ಅವ್ರ ಹೆಸರು ರಿಜಿಸ್ಟರ್ ಆಗಿರೋದನ್ನು ಖಾತಾ ಮಾಡಿರ್ತಾರೆ ಮತ್ತು ಒಂದು ತಾಲೂಕ್ ಪಂಚಾಯಿತಿ ನಿಂದ ಪಡೆದಿರೋ ಡಾಕ್ಯುಮೆಂಟ್ಸ್ ಜಯಪ್ಪ ಅಂತ ಅವ್ರ ಹೆಸರು ಅವ್ರ ತಂದೆ ಹೆಸರು ವರ್ಧರಾಜ್ ಅವ್ರ ತಂದೆ ಹೆಸರು ಪಿ ಡಿಒ ವರ್ಧರಾಜು ಅವ್ರ ತಂದೆ ಹೆಸರು ಬಂದು ಜಯಪ್ಪ ಅಂತ ಇಲ್ಲಿ ಎಲ್ಲ ಪಂಚಾಯತಿಲ್ಲಿ ಹೊಡೆದಿರೋ ಡಾಕ್ಯುಮೆಂಟ್ಸ್ ಮತ್ತೆ ಒಬ್ಬ ಅಧಿಕಾರಿ ಇದು ಪ್ರಮಾಣ ಪತ್ರದಲ್ಲಿ ಜಯಪ್ಪ ಅಂತ ಇದೆ ಹೆಸರು ಇದು ಡಾಕ್ಯುಮೆಂಟ್ಸು ಮತ್ತೆ ಯಾವುದೇ ಕಾರಣಕ್ಕೆ ನಮ್ಮ ಮುನ್ಸ್ವಾಮಿ ನಮ್ಮ ದೊಡ್ಡಪ್ಪನಿಗೆ ಸಂತಾನ ಇಲ್ಲ ಅಂತ ವಂಶವೃಕ್ಷ ಇದು ಕಾಪಿ ಮತ್ತೆ ನಮ್ಮ ಅಕ್ಕ ಅವರು ನಮ್ಮ ಮಗನಂದ್ರು ಅವ್ರಿಗೆ ಅಕಾತಾಗಿ ಹಾಕಿದ್ರೆ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ ಇಲ್ಲೇ ತಹಶೀಲ್ದಾರ್ ಅವರಲ್ಲಿ ಆರ್ ಆರ್ ಟಿಯಲ್ಲಿ ಅದು ಹಾಕಿ ಅದರಲ್ಲಿ ಡಾಕ್ಯುಮೆಂಟ್ಸ್ ನೋಡಿ ಲಾರಿಕ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ ಅದು ಕೇಸು ಅವ್ರು ಇದು ಮಾಡಿ ಅದನ್ನೊಂದು ಅವೇಡ್ ಮಾಡಿರೋದು ಒಂದು ಪತ್ರ ನೋಡಿ ಇಲ್ಲಿದೆ ಇಲ್ಲಿ ನೋಡಿದಿ ಸಣ್ಣ ಅಂತ ಹಾಕಿಲ್ಲ ಬರೀ ವರದರಾಜು ಅಂತ ಹಾಕಿದ್ದಾರೆ ಮೇಲ್ಗಡೆ ನೊಂದಿದೆ ಮನು ಕೃಷ್ಣಪ್ಪ ಅಂತ ಅದ್ರ ಕೆಳಗೆ ವರದರಾಜು ಅಂತ ಡಾಕ್ಟರ್ ಸಣ್ಣಪ್ಪ ಹಾಕಿಲ್ಲ ಅದರಲ್ಲಿ ಕೇಸು ಇದು ಮಾಡ್ಕೊಂಡಿದ್ದಾರೆ ಅಕ್ರಮವಾಗಿ ಮತ್ತು ಒಂದು ವೋಟ್ರ ಐಡಿಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಇದು ಇಲ್ಲಿ ನೋಡಿ ಸರ್ ವರದರಾಜು ಜಯಪ್ಪ ಅಂತ ಇದೆ ಹೆಸರು ಒಂದು ವೋಟ್ ಐ ಡಿಯಲ್ಲಿ ಅದು ಎರಡ್ ಸಾವಿರದ ಮೂರ್ದು ಇದು ಎರಡ್ ಸಾವಿರದ ಹದಿನೈದು ಇದು ಡಾಕ್ಯುಮೆಂಟ್ ಅದೇ ಓಟ್ ಐಡಿನೇ ಇಲ್ಲಿ ನೋಡಿ ಅದು ವರದ್ರಾಜ್ಲು ಜಯಪ್ಪ ಅಂತಿದೆ ಇದು ಎರಡ್ ಸಾವಿರದ ನಾಲ್ಕದು ಇದರಲ್ಲಿನೂ ಇಲ್ಲಿ ನೋಡಿ ಜಯಪ್ಪ ವರದ್ರಾಜು ಅಂತ ಇದೆ ಮತ್ತೆ ಒಂದು ಸಕಲ ಕಾಪಿ ಯಾವುದು ಒಂದು ಇದ್ದು ಗವರ್ಮೆಂಟ್ದು ಅದ್ರಲ್ಲಿ ಜೈರಾಮುಲು ವರದ್ರಾಜು ಅಂತ ಇದೆ ಮತ್ತೆ ನಮ್ ದೊಡ್ಡಪ್ಪ ದೊಡ್ಡ ಹನುಮಪ್ಪನಾಗಿರೋ ಮಗನ ಮುನಿಸ್ವಾಮಿ ಮುನಸ್ವಾಮಿ ದಲ್ಲಿ ಇವಾಗ ಬರೋದು ಇವರು ಮಾತ್ರನೇ ಬರೋದು ಇವ್ರು ಇಷ್ಟು ಜನ ಬರ್ತಾರೆ ಅವದಕ್ಕೆ ಇವ್ರನ್ನ ವರದ್ರಾಜು ಬರೋದಿಲ್ಲ ಇದೊಂದು ಡಾಕ್ಯುಮೆಂಟ್ ಆಯ್ತು ಇವಾಗ ಆ ಡಾಕ್ಯುಮೆಂಟ್ ಖಾತಾ ಇಷ್ಟವರೆಗೂ ಮಾಡೋದಾಗ ಬಿಟ್ಟಿಲ್ಲ ನಾನು ಇವಾಗ ಖಾತಾಗ್ ಅಪ್ಲೈ ಮಾಡಿದ್ದಾನೆ ಎಷ್ಟನೇ ಎರಡ್ ಸಾವಿರದ ಮೂರಲ್ಲಿ ಇದು ಡಾಕ್ಯುಮೆಂಟ್ಸ್ ಇದ್ರಲ್ಲಿ ಸಿ ಲಿಸ್ಟ್ ಪತ್ರ ನಮ್ದು ದೊಡ್ಡಮ್ಮ ದೊಡ್ಡ ಪ್ರದೇಶದಲ್ಲಿ ಪಾಣಿವು ಇವಾಗ ಎಷ್ಟಿದೆಯೋ ಅಷ್ಟು ಇದು ವರದರಾಜು ನಾನು ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ನನ್ನ ಕೇಸ್ ಗೆತ್ಕೊಂಡ ಮೇಲೆ ಹನ್ನೊಂದರಲ್ಲಿ ಅಪೀಲ್ ಹೋಗಿದ್ದಾನೆ ಡಾಕ್ಯುಮೆಂಟ್ಸು ಅಥ್ನ ಸಿಗ್ನೇಚರ್ ಡಾಕ್ಯುಮೆಂಟ್ಸ್ ಇದು ಲಾಸ್ಟ್ ಹೋಗ್ಬಿಟ್ಟು ಕೇಸ್ ಗೆದ್ಕೊಂಡಿದ್ದಾರೆ ಅಡಾಪ್ಟರ್ ಸಣ್ಣ ಅಂತ ಹೇಳ್ಬಿಟ್ಟು ಕೇಸ್ ನೋಡಿ ಸಿಗ್ನೇಚರ್ ಅದೇ ಇದು ಎರಡು ಸಾವಿರದ ಕೇಸು ಕೇಸ್ ಮಾಡಿದ್ದಾರೆ ಈ ಕೇಸು ನಮ್ ದೊಡ್ಡಪ್ಪ ಅವ್ರ ಮಗನೇ ಅಲ್ಲ ಕೇಸ್ ಗೆದ್ದಿದ್ದಾರೆ ಅಡಾಪ್ಟ್ ಸಣ್ಣ ಅಂತ ಹಾಕೊಂಡಿದಾರಲ್ಲ ಅದು ಕೇಸ್ ಗೆದ್ದಿದ್ದಾರೆ ಡಾಕ್ಯುಮೆಂಟ್ಸ್ ಏನೂ ಇಲ್ಲ ಏನ ಇದ್ರೆ ಕೊಳ್ಳೇ ಬೇಕು ಅಂತ ಅಲ್ಲಿ ಆ ನಮ್ಮ ಅಜ್ಜಿ ಅವ್ರಿಗೆ ಗೊತ್ತಿಲ್ಲ ಪಾಪ ಅವ್ರು ಇದ್ರು ಅವರು ಬಂದು ಓದ್ಕೊಂಡು ಇದ್ರು ಓದ್ಕೊಂಡಿದ್ದಾಗ ಅವ್ರು ಏನ್ ಮಾಡಿದ್ರೆ ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ನಾವು ಅಲ್ಲಿ ಕೇಸ್ ಹಾಕಿದ್ರೆ ಸೆವೆನ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ನಮ್ ದೊಡ್ಡ ಕಡೆಯಿಂದ ಪರ್ಚೇಸ್ ಮಾಡಿ ನೀವೇ ಎಡಾಪ್ಸ್ ಅಂತ ಹಾಕಿದಿರ ನೀವೇ ಮಾಡ್ಕೊಂಡಿದ್ರ ಜಮೀನು ಒಂದ್ ನಾಲ್ಕೈದು ಐಟಮ್ ಮಾಡ್ಕೊಂಡಿದ್ರ ಅವಾಗ ನಿಮ್ಗೆ ಗೊತ್ತಿಲ್ಲ ಒಂದು ಅಫಿಸಿ ಎಲ್ಲಾಗೆ ನಮ್ಗ್ ಗೊತ್ತಿಲ್ಲ ನಿಮಗ್ ಗೊತ್ತಿಲ್ಲ ನಮ್ಮ ಅಜ್ಜಿಯವ್ರು ಓದಿಲ್ಲ ನಮ್ಮ ತಂದೆಯವ್ರು ಓದಿಲ್ಲ ನಾವು ಈ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಿದ್ವಿ ಇವಾಗ ಎಲ್ಲ ಮಾಡೋ ಶಕ್ತಿ ಕೆಲಸ ಸಿಕ್ಕಿದೆ ಕೋರ್ಟ್ ಅಲ್ಲಿ ಒಂದ್ ಕೆಸ ಗೆದ್ಕೊಂಡು ನಾವು ಅಪೀಲ್ ಹೋಗಿದ್ವಿ ಹೈಕೋರ್ಟ್ ಗೆ ನಾವು ಈ ಡಾಕ್ಯುಮೆಂಟ್ ಎಲ್ಲ ತೋರಿಸಿ ಒಂದು ಕಂಪ್ಲೇಂಟ್ ಕೊಟ್ಟಿ ಅದ್ ಯಾವ ಪ್ರಾಬ್ಲಮ್ ಈ ತರ ಯಾವ ಕಿರ್ಕುಳ ಮಾಡ್ತಾನೆ ಒಂದ್ ಪಿಡಿಯು ಆಗಿ ನಮ್ಗೆ ತೊಂದರೆ ಮಾಡ್ತಾ ಇದ್ದಾನೆ ಒಂದ್ ಕೋರ್ಟ್ ಅಲ್ಲಿ ನಮ್ಗಾಗಿದೆ ಫಸ್ಟ್ ಒಂದ್ ಕೋರ್ಟ್ ಅಲ್ಲಿ ಆತ್ಮಗಾಗಿದೆ ನಮ್ ದೊಡ್ಡಪ್ಪ ಶಿಕ್ಕವ್ರ ಮಕ್ಳು ಅಂತ ಹೇಳ್ಬಿಟ್ಟು ಇದ್ ಮಾಡ್ಕೊಂಡಿದಾರಲ್ಲ ಅವಾಗ ಮಾಡಿದ್ದಾರೆ ಅಡಾಪ್ಟ್ ಅನ್ನೋದು ಮೇಲೆ ಇಷ್ಟು ಪತ್ರಗಳಿದಾವಲ್ಲ ನೈಂಟಿ ಸಿಕ್ಸ್ ಅಲ್ಲಿ ನಾವು ಕೇಸ್ ಹಾಕಿದ್ದೀವಿ ನೈಂಟಿ ಸೆವೆನ್ ಹೆಂಗ್ ರಿಸ್ಟ್ ಮಾಡ್ಕೊಂಡಿದ್ರ ಪತ್ರ ಪತ್ರ ಅದ್ರ ಮೇಲೆ ಹೋಗ್ಬೇಕಾಗಿತ್ತು ನೀವು ಅರಿಷ್ಟು ಪತ್ರ ನಿಮ್ ಹೆಸರು ನೀವು ಹೆಂಗ್ ಹೋದ್ರಿ ನಮ್ ಬುದ್ಧಿ ಇಲ್ಲ ಹೋಗಿದೀವಿ ನಮ್ ತಾತಂಗೆ ನಮ್ಮ ಅಜ್ಜಿಗೆ ಬುದ್ಧಿ ಇಲ್ಲ ನೀವು ಎಜುಕೇಟೆಡ್ ಬುದ್ಧಿ ಇಲ್ವಾ ಪೀಡಿವಾಗಿ ಸರ್ಕಾರಿ ಮೇಲೆ ಒಂದು ಕೋರ್ಟ್ ಅನ್ನೋದು ಇಟ್ಟಿದ್ರ ನೀವು ಕೋರ್ಟ್ಗೆ ಪಾಪ ನೀವು ಎರಡನ ನಮ್ಮತ್ರ ಡಾಕ್ಯುಮೆಂಟ್ ಸಿಕ್ಕಿಲ್ಲ ಅವಾಗ ಇವಾಗ ಸಿಕ್ಕಿದಾವೆ ನಾವೆಲ್ಲ ಕೊಡೋದಕ್ಕೆ ರೆಡಿ ಡಾಕ್ಯುಮೆಂಟ್ಸ್ ಜಮೀನ್ ಮೇಲೆ ಎಲ್ಲ ಅಡಾಪ್ಟರ್ ಸಣ್ಣ ಡಿಕ್ಲೇರ್ ಆಗಿ ಎಲ್ಲಾ ವಾರಸರಾಗಿದ್ದಾರೆ ಕೊಂಡ್ಕೊಂಡಿರೋದೊಂದೇ ಅಲ್ಲ ಮತ್ತೆ ಅಡಾಪ್ಟ್ ಸನ್ ಅಂತ ಪಿತ್ರ ಆಸ್ತಿಗಳಿದ್ದಾವೆ ಎಲ್ಲ ಆಸ್ತಿಗಳ ಮೇಲೆ ಹಾಕೊಂಡು ಇವಾಗ ಹೊಸದಾಗಿ ವಂಶ ರೆಡಿ ಮಾಡಿದ್ದಾರೆ ಏನಂತ ಇಲ್ಲಿದೆ ನೋಡಿ ವರದರಾಜು ನಮ್ಮ ತಂದೆ ತಾಯಿ ಮುಂದಿ ಮುಂದತ್ ಅಂತಿದೆ ಇದು ರೀಸೆಂಟ್ ಆಗಿ ಆಗಿರೋ ಕಾಪಿ ಇದು ಇದು ಕ್ಯಾನ್ಸಲೇಷನ್ ಮಾಡಿದ್ದೀವಿ ಇದು ಕಾಪಿ ತಗೊಂಡಿದ್ದೀನಿ ತಗೊಂಡಿದೀನಿ ಮಾಡಿಸಿದೀನಿ ಇಲ್ಲಿ ನೋಡಿ ನನ್ಗೆ ಗೊತ್ತಾಗಿ ರಿಜೆಕ್ಟ್ ಮಾಡಿಸಿದೀನಿ ಕಾಪಿ ಯಾರು ವರ್ಧರಾಜ್ ಇವರಲ್ಲ ಅಂತ ಇಲ್ಲಿ ನೋಡಿ ಅವ್ರ ಫೋಟೋ ಸಹ ಇದೆ ನೋಡಿ ಏನಂತ ಮುನ್ಸಾ ಮೀರ್ ಅವ್ರ ಮಗ ಅಂತಿದೆ ನೋಡಿ ಇಲ್ಲಿ ಇಲ್ಲ ಅದು ಸಿಕ್ಕಿಲ್ಲ ನಮ್ಗೆ ಡಾಕ್ಯುಮೆಂಟ್ಸ್ ಅವಾಗ ಇವಾಗ ಎಲ್ಲಾರು ಸಿಕ್ಕಿರೋ ಡಾಕ್ಯುಮೆಂಟ್ಸ್ ಇಲ್ಲಿ ನೋಡಿ ಏನಿದೆ ಮುನಿಸ್ವಾಮಿ ಮುಂದೆ ತಂದೆ ತಾಯಿ ಅಂತ ಒಂದ್ಸ ಪ್ರಮಾಣ ಪತ್ರ ಒಂದು ಲಾಯರ್ ನೇಮಾರ್ಸಿದ್ದಾರೆ ನೋಟಿ ಲಾಯರ್ ನೇಮಾರ್ಸಿ ಮಾಡಿದ್ದಾರೆ ಇಲ್ಲಿ ನೋಡಿ ಅವ್ರ ಫೋಟೋ ಸಹ ಇದೆ ಇಲ್ಲಿ ನೋಡಿ ಇಲ್ಲಿ ಏನ್ ಜಯಪ್ಪ ಅಂತ ಇದೆ ವರದರಾಜು ಜಯಪ್ಪ ಅಂತಿದೆ ಇಲ್ಲಿ ಏನ್ ಬಂತು ಮುನಿಸ್ವಾಮಿ ಅವ್ರ ಮಗ ತಂದೆ ತಾಯಿ ಅಂತ ಬಂತು ಒಂದು ಅಫ್ಸಿಯಲ್ಲಿ ಈ ತರ ಮಾಡ್ತಾ ಇದ್ಕೊಂಡು ನಮ್ಗೆ ಇಲ್ಲಿ ನೋಡಿ ಇನ್ನೊಂದು ಯಾರು ಹಾಕಿದ್ರು ಅದು ರಿಜೆಕ್ಟ್ ಆಗಿದೆ ಈ ಡಾಕ್ಯುಮೆಂಟ್ಸ್ ಅಲ್ಲಿ ನಾನು ಅಕ್ಕಮಿತ ಹಾಕಿ ಆ ಪೇಪರ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ ಇಲ್ಲಿ ಎಲ್ಲಿ ಈ ಆಫೀಸ್ ಅಲ್ಲಿ ಪಂಚಾಯತಿ ಯು ಆಫೀಸಲ್ಲಿ ಇದು ನಾವು ಹೈಕೋರ್ಟ್ ಅಲ್ಲಿ ನೀಡ್ತಾ ಇರೋದು ಡಾಕ್ಯುಮೆಂಟ್ಸ್ ಇದು ಏನದಕ್ಕೂ ನಮ್ಗೆ ಕಿರುಕುಳ ಕೊಡ್ತಾ ಇರೋದು ಒಂದು ಅಫ್ ಹೋಗಿ ನಮ್ಗೆ ಅನ್ಯಾಯ ಮಾಡಿ ಇದು ಮಾಡ್ತಾ ಇದ್ದಾರೆ ಸರ್ ಹೈಕೋರ್ಟ್ ಅಲ್ಲಿ ಇವಾಗ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿದೀವಿ ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡಿದಾಗ ಅವರು ಇವಾಗೆಲ್ಲ ಹಾಕಿ ಇದು ಮಾಡ್ತಾ ಇದಾರೆ ಹೈಕೋರ್ಟ್ ಅಲ್ಲಿ ಏನು ತೀರ್ಮಾನ ಆಗ್ತಾ ಇತ್ತು ಅದುವರೆಗೂ ಕಾತಾಗ್ಲಾಗ್ಲಿ ಇನ್ನೊಂದು ಪರ್ಚೇಸ್ ಆಗ್ಲಿ ಮಾರೋದಾಗ್ಲಿ ಮಾಡಬಾರ್ದು ಅದ್ರಲ್ಲಿ ಏನು ಕೆಲಸಾನು ಮಾಡಬಾರ್ದು ನಮ್ದು ಏನಿದೆ ಸೆಟ್ಲ್ಮೆಂಟ್ ನಮ್ ದೊಡ್ಡ ಬಾಚಿಕೆ ಅವ್ರಿಗೆ ಆಗುತ್ತೆ ಅಡಾಪ್ಸ್ ಅನ್ಗಾಗಲ್ಲ ಅಡಾಪ್ಸ್ ಡಾಕ್ಯುಮೆಂಟ್ ಪ್ರೂಫ್ ಕೊಡಿ ನಾನು ಅದಕ್ಕೆ ರೆಡಿ ಇರ್ತೀವಿ ತಪ್ಪು ಮಾಡಿದ್ರೆ ತಪ್ಪು ಒಪ್ಕೊಂತೀವಿ ಇಲ್ಲ ನಿವಾರಣೆ ಒಪ್ಕೊಳ್ಳಿ ಅವ್ರ ಮೇಲೆ ಕ್ರಮ ತಗೊಂಡ್ರಿ ಅಧಿಕಾರಿಗಳು ನೋಡಿ ಡಾಕ್ಯುಮೆಂಟ್ಸ್ ಎಲ್ಲಾನು ನೋಡಿ ಅವ್ರಿಗೆ ಏನ್ ಶಿಕ್ಷೆ ಕೊಡ್ತರೋ ಅದನ್ನ ಏನ್ ಮಾಡ್ಬೇಕು ಅಂತಿದ್ರೋ ಅದ್ ಮಾಡಕ್ ಸ್ವಲ್ಪ ನಮ್ಗೆ ಇದು ಕೊಡಿ ಸ್ವಾಮಿ ಸಹಕಾರ ಕೊಡಿ ನಾವು ಒಂದು ಸ್ವಲ್ಪ ಮುಂದಕ್ಕೆ ಹೋಗೋದಕ್ಕೆ ಯಾವತ್ತ ಅಪ್ಸಿಯಲ್ಲೂ ದುಡ್ಡು ಬರ್ಬೋದು ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ ನಮ್ಗೆ ಅನ್ಯಾಯ ಆಗ್ತಾ ಇದೆ ಒಂದು ಅಪ್ಸಿಯಲ್ಲಿ ಹೋಗ್ಬಾರ್ದು ಒಂದು ಡಾಕ್ಯುಮೆಂಟ್ ಅಲ್ಲಿ ಯಾವ ತಂದೆ ತಾಯಿ ಹೆಸರು ಇದ್ಕೊಂಡು ಇನ್ನೊಂದು ತಂದೆ ತಾಯಿ ಅಂತ ಹೆಸರು ಹೇಳಿ ಬಂದ್ರು ಹೋದ್ರು ಕೋರ್ಟ್ಗೆ ಅವ್ರ ಹತ್ರ ಏನ್ ಡಾಕ್ಯುಮೆಂಟ್ ಇದೆ ಕೊಡ್ಲಿ ಇಲ್ಲ ನಾವು ಕೊಡ್ತೀವಿ ನಮ್ ನಮ್ಮ ಅಜ್ಜಿ ಆಗಿರ್ಬೋದು ನಮ್ಮ ತಪ್ಪು ನಮ್ಮಅಪ್ಪ ಆಗಿರ್ಬೋದು ಅವ್ರು ಅಡಾಪ್ಸನ್ ಅಂತ ಅವ್ರ ಮನೆಯಲ್ಲಿ ಬಂದಿರೋದು ಬಂದಿರೋದಷ್ಟೇ ಅವ್ರಿಗೆ ಗೊತ್ತಿಲ್ಲ ಕೇಸಲ್ಲಿ ಅವ್ರ ಅಸತ್ವದ ಮೇಲೆ ಅಡಾಪ್ಟ್ಸನ್ ಅಂತ ನಾಕ್ಕೊಂಡಿದ್ದಾನೆ ಅವ್ರು ಹಾಕಿದ ಅಡಾಪ್ಸನ್ ಇರ್ಬೋದು ಅಂತ ಅವ್ರಿಗೆ ಗೊತ್ತಿಲ್ಲ ಇವಾಗ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡೋಷ್ಟೊತ್ತಿಗೆ ಅವರು ಅಡಾಪ್ಟ್ಸನ್ ಅಲ್ಲ ಅಂತ ಇದು ಬಂದಿದೆ ಅದಕ್ಕೆ ಏನ್ ಕ್ರಮ ತಗೊಂಡು ಏನ್ ಇದು ಮಾಡ್ಬೇಕು ಅಂತಿದ್ರೆ ನಾವೊಂದು ನಿಮ್ಮ ಸಂಘಕ್ಕೆ ಮನವಿ ಕಂಡುಕೊಂಡು ಒಂದು ಇದು ಮಾಡ್ತಾ ಇದ್ದೀವಿ ಏನಾದ್ರು ದತ್ತು ಶ್ರೀಕಾರ ಮಾಡ್ಕೊಂಡ್ ಏನಿಲ್ಲ ಅಧಿಕಾರಿಯ ದತ್ತು ಸ್ವೀಕಾರ ಏನಾದ್ರು ಇಲ್ಲ ಯಾವ್ದ್ರಾಗಿಲ್ಲ ಊರವ್ರು ಏನು ಹೇಳ್ತಾರೆ ಊರವ್ರೇನಿಲ್ಲ ಅವ್ರ್ ಗೊತ್ತಿಲ್ಲ ಪಾಪ ಊರವ್ರು ಇದಾವ್ ಗೊತ್ತು ಬಂದು ಅವ್ರಿಗೆ ಓದ್ಕೊಂಡಿದ್ದಾರೆ ಒಂದು ದುಡ್ಡು ಕೆಲ್ಸಕ್ಕೆ ಸೇರ್ತಾರೆ ನಮ್ ದೊಡ್ಡಪ್ಪ ಕೆಲಸ ಗೌರ್ಮೆಂಟ್ ಅಪ್ಸಲ್ ಮಾಡಿದ್ದಾರೆ ಅಷ್ಟ ಇದ್ರು ಊರಪ್ಪ ಸ್ವಂತ ಆಂದ್ರ ಅವ್ರು ಬಂಡಳಿ ಕೊಟಾಲ ಹತ್ರ ಅವ್ರಪ್ಪ ತಿರು ಹೋಗಿರ್ಬೇಕು ಸರ್ ತಿರೋಗಿದ್ದಾರೆ ಹೋಗಿದ್ದಾರೆ ಅವ್ರ ಅಪ್ಪ ಅಮ್ಮ ತಿರುಗಿದ್ದಾರೆ ಅವ್ರ ಅಪ್ಪತಿ ಅವ್ರ ಅಪ್ಪ ಹೆಸರಿಲ್ಲ ಆಸ್ತಿತ್ತು ನಮ್ಮೂರ ಹತ್ರ ಅದು ಮಾರಿದ್ದಾರೆ ಅವರಪ್ಪ ಅಪ್ಪತ್ತಿ ಪೋತಿ ವರ್ಷ ಖಾತಾ ಮಾಡ್ಕೊಂಡು ಮೂರು ಜನ ಮಕ್ಕಳು ಜಯಪ್ಪನಿಗೆ ಜಯಪ್ಪನ ಮಕ್ಕಳು ಅಂತ ವರದರಾಜು ಊರು ಹರಿಬಾಬು ಇನ್ನೊಬ್ರು ಪ್ರಕಾಶ್ ಅಂತೇನು ಅವ್ರು ಮೂರು ಜನನು ನಮ್ಮೂರ ಹತ್ರ ಜಮೀನ್ ಕೊಂಡ್ಕೊಂಡಿದ್ದು ಅಲ್ಲೇ ಮಾರಾಟ ಮಾಡಿದ್ದಾರೆ ಅವಾಗ ಜೈಪ ಅಂತ ಹೆಂಗ್ ಬಂತು ನಮ್ಮ ಆರೋಪ ಏನಂದ್ರೆ ನೈಂಟಿ ಸೆವೆನ್ ನಾವು ಕೇಸ್ ಹಾಕಿದ್ವಿ ಅಲ್ಲ ನೈಂಟಿ ಸೆವೆನ್ ರಿಶ್ಟರ್ ಮಾಡ್ಕೊಂಡಿದ್ರ ನಮ್ ದೊಡ್ಡಪ್ಪ ಕಡೆಯಿಂದ ಮುನಸ್ವಾಮಿ ಕಡೆಯಿಂದ ವರದರಾಜು ಅವರು ಮಾರ್ಕೊಂಡಿದ್ದಾರೆ ವರದರಾಜು ಅವರಪ್ಪ ಯಾರು ಜಯಪ್ಪ ಪತ್ರದಲ್ಲೇ ಇದ್ದಾವೆ ಪತ್ರ ಡಾಕ್ಯುಮೆಂಟ್ಸ್ ಅವ್ರು ಮಾರಾಟ ಮಾಡೋದು ಒಂದು ಆಧಾರ್ ಕಾರ್ಡ್ ಆಗಲಿ ಒಂದು ಇದಾಗ್ಲಿ ಮುನಸ್ವಾಮಿ ಅಂತ ತೋರಿಸಲಿ ನಾವೇ ಬೇಕಾದ್ರೆ ಏನು ಮಾಡಬೇಕು ಇದೀವಿ ಮೇಲೆ ಕ್ರಮ ತಗೊಬೇಕು ಅದನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ನಮ್ಮ ಮನವಿ ಮಾಡಿ ಕಂಪ್ಲೇಂಟ್ ಇನ್ನ ಇವಾಗ ಫಸ್ಟ್ ನೀವು ಮಾಡಿದ್ದೀನಿ ಮತ್ತೆ ಇನ್ನ ಇವ್ರ್ಗೂ ಎಲ್ಲ ಕೊಡ್ತೀನಿ ಮತ್ತೆ ಕಂಪ್ಲೇಂಟ್ ಮಾಡ್ತೀನಿ ಮತ್ತೆ ಅದಾಗ್ದಿರಾ ನಾವು ಅಲ್ಲಿ ಲೋಕಾಯುಕ್ತ ಗೆ ಕೊಡ್ತೀನಿ ಮತ್ತೆ ಅಲ್ಲಿ ಹೆಡ್ ಆಫೀಸ್ ಕೋಲಾರಲ್ಲಿದೆ ಅಲ್ಲಿ ಕೊಡ್ತೀನಿ ಡಾಕ್ಯುಮೆಂಟ್ಸ್ ನೋಡಿಸಿ ಅಲ್ಲಿನೂ ಅಥವಾ ಮಾಡಿರೋ ಅನ್ಯಾಯಕ್ಕೆ ನಮ್ಗೆ ಪರಿಶೀಲನೆ ಮಾಡ್ಕೊಳ್ಳಿ ಸ್ವಾಮಿ ಅಂತ ನಾವು ಮನವಿ ಕೊ